ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಒಳ್ಳೆ ಕಲರ್ಫುಲ್ ಐಸ್ ಕ್ಯಾಂಡಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಆರ್ಟಿಫಿಷಿಯಲ್ ಕಲರ್ ಇಲ್ಲ, ತುಂಬಾ ಕಲರ್ಫುಲ್ಲಾಗಿದೆ. ಈ ಕ್ಯಾಂಡಿನ ಹೇಗೆ ಮಾಡೋದು ಅಂದ್ಕೊಳ್ತಿದ್ದೀರಾ? ಸಿಂಪಲ್ ರೀ, ಮನೆಯಲ್ಲಿರುವಂಥ ಬೀಟ್ರೂಟ್ನೇ ಬಳಸಿ ಐಸ್ ಕ್ಯಾಂಡಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬೀಟ್ರೂಟ್ನ ಚೆನ್ನಾಗಿ ನೀರಲ್ಲಿ ಒಂದು ಸರಿ ತೊಳೆದ್ಬಿಟ್ಟು ಸಿಪ್ಪೆ ಎಲ್ಲ ತೆಗಿತಿದ್ದೀನಿ. ಬೀಟ್ರೂಟು ತುಂಬಾ ದಪ್ಪ ಇದೆ, ನಾನು ಒಂದು ಅರ್ಧ ಬೀಟ್ರೂಟ್ನ ತೊಗೊಳ್ತೀನಿ. ಇದರಲ್ಲಿ ಚಿಕ್ಕದಾಗಿ ಒಂದು ನಾಲ್ಕೈದು ಗ್ಲಾಸ್ ಆಗೋಷ್ಟು ಐಸ್ ಕ್ಯಾಂಡಿನ ಮಾಡ್ತಾಯಿದ್ದೀನಿ. ಅರ್ಧ ಬೀಟ್ರೂಟ್ನ ಹೆಚ್ಕೊಂಡಿದ್ದೀನಿ, ಅದನ್ನು ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡು ಬಿಡ್ತೀನಿ, ಸ್ವಲ್ಪ ನೀರು ಹಾಕ್ಕೊಂಡು. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಜ್ಯೂಸನ್ನು ನೀಟಾಗಿ ಶೋಧಿಸ್ಕೊಂಡು ಬಿಡಬೇಕು. ತರಿ ತರಿಯಾಗೆಲ್ಲ ಸಿಕ್ಕರೆ ಚೆನ್ನಾಗಿರಲ್ಲ ಐಸ್ ಕ್ಯಾಂಡಿಯಲ್ಲಿ. ಜ್ಯೂಸನ್ನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ಹಿಂಡ್ಕೊಳ್ತಿದ್ದೀನಿ. ಹೀಗೆ ಎಲ್ಲ ಜ್ಯೂಸನ್ನು ಶೋಧಿಸ್ಕೊಂಡು ಬಿಡಬೇಕು. ಜಾಸ್ತಿ ಏನು ನೀರು ಹಾಕಿಲ್ಲ, ಬೀಟ್ರೂಟ್ ಜ್ಯೂಸ್ ಜೊತೆಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಗಲ ಜಾಲರಿ ತೊಗೊಳ್ಳೋದ್ರಿಂದ ಬೇಗ ಶೋಧಿಸ್ಕೊಳ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿನೇ ಮಾಡ್ತಿರೋದ್ರಿಂದ ಚಿಕ್ಕ ಜಾಲರಿಯಲ್ಲೇ ಶೋಧಿಸ್ಕೊಳ್ತಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಪ್ರೆಸ್ ಮಾಡಿ ಜ್ಯೂಸನ್ನು ತೊಗೊಂಡಿದ್ದಾಯಿತು. ಸೆಕೆಂಡ್ ಟೈಮ್ ಇನ್ನೊಂದು ಸರಿ ಶೋಧಿಸ್ಕೊಳ್ಳೋದ್ರಿಂದ ನೀಟಾಗಿ ಫಿಲ್ಟ್ರ್ ಆಗುತ್ತೆ. ಒಂದು ದೊಡ್ಡ ಗ್ಲಾಸ್ ಮತ್ತು ಒಂದು ಚಿಕ್ಕ ಗ್ಲಾಸ್ ಆಗಿದೆ. ಇದರಲ್ಲೇ ಸುಮಾರು ಐದು ಐಸ್ ಕ್ಯಾಂಡಿ ಆಗಿದೆ. ಬೀಟ್ರೂಟು ತುಂಬಾ ಸ್ವೀಟ್ ಕಂಟೆಂಟ್ ಇರೋದ್ರಿಂದ ಸಕ್ಕರೆನೂ ಜಾಸ್ತಿನೂ ಬಳಸೋ ಹಾಗಿಲ್ಲ. ಬೀಟ್ರೂಟ್ ಜ್ಯೂಸ್ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ಐಸ್ ಕ್ಯಾಂಡಿ ಎಲ್ಲ ಮಾಡಿ ಕೊಡೋದ್ರಿಂದ ಆರ್ಟಿಫಿಷಿಯಲ್ ಕಲರ್ ಎಲ್ಲ ಬಳಸಲ್ಲ, ಮಕ್ಳಿಗೆ ಕೂಡ ಇಷ್ಟ ಆಗೇ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದೇನೆ. ಜ್ಯೂಸನ್ನೆಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಐದರಿಂದ ಆರು ಸ್ಪೂನಷ್ಟು ಟೀ ಸ್ಪೂನ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಬಿ ಆಲ್ರೆಡಿ ಬೀಟ್ರೂಟ್ ಜ್ಯೂಸೇನೇ ಸ್ವೀಟ್ ಇರೋದ್ರಿಂದ ನಾನು ಒಂದು ಐದಾರು ಸ್ಪೂನ್ ಸಕ್ಕರೆ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಜ್ಯೂಸನ್ನು ಒಲೆ ಮೇಲೆ ಕುದಿಲಿಕ್ಕೆ ಇಡ್ತಿದ್ದೀನಿ. ಒಂದೇ ಒಂದು ಸರಿ ಕುದಿ ಬಂದರೆ ಸಾಕು. ಚೆನ್ನಾಗಿ ತಿರುಗಿಸ್ಕೊಳ್ಬೇಕು, ಸಕ್ಕರೆ ಎಲ್ಲ ಕರಗುತ್ತೆ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಬಳಸ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಮಾತ್ರ ಸಾಕಾಗುತ್ತೆ.
ಇದನ್ನು ಚೆನ್ನಾಗಿ ನೀರಾಕಿ ಬೀಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲೇ ಬೀಟ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಗಂಟೆಲ್ಲ ಕರಗುತ್ತೆ ಅಂತ. ಈ ಮಿಶ್ರಣನ ಈಗ ಜ್ಯೂಸಲ್ಲಿ ಸುರ್ಕೊಳ್ತಿದ್ದೀನಿ. ಈಗ ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಒಂದು ಐದೈದು ನಿಮಿಷದಲ್ಲೆಲ್ಲ ಈ ಕ್ಯಾಂಡಿ ರೆಡಿಯಾಗುತ್ತೆ. ತುಂಬ ಟೈಮು ಕೂಡ ತಗೊಳ್ಳಲ್ಲ. ಇದಕ್ಕೇ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ಇದಿಷ್ಟೇ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ. ಐಸ್ ಕ್ಯಾಂಡಿನ ಆರಾಮಾಗಿ ಮಾಡ್ಕೊಳ್ಬೋದು. ಜೊತೆಗೆ ಒಂದು ಐದೈದು ನಿಮಿಷದಲ್ಲೆಲ್ಲ ರೆಡಿಯಾಗೋಂಥ ಕ್ಯಾಂಡಿಗಳಿದೆಲ್ಲ. ಇದನ್ನು ಕಚ್ಚಾ ಮ್ಯಾಂಗೋ ಚಾಕ್ಲೇಟ್ ಬಳಸಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಮನೆಯಲ್ಲೇ ಸಿಗೋಂಥ ಅರಿಶಿನ ಇದನ್ನು ಬಳಸಿ ಕೂಡ ಐಸ್ ಕ್ಯಾಂಡಿನ ಮಾಡ್ಕೊಳ್ಬೋದು. ಅದಕ್ಕೆ ಸ್ವಲ್ಪ ಶುಗರು, ಸ್ವಲ್ಪ ಕಾರ್ನ್ಫ್ಲೋರ್ ಹಾಗೆ ನಿಂಬೆಹಣ್ಣು ಬಳಸಿದರೆ ಸಾಕು, ಐಸ್ ಕ್ಯಾಂಡಿ ರೆಡಿ ಆಗುತ್ತೆ. ನೋಡಿ, ಚೆನ್ನಾಗಿ ಒಂದು ರೌಂಡ್ ಕುದಿ ಬಂದಿದೆ. ಸಾಕು ಈ ಅಂತ ಆಫ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಜ್ಯೂಸ್ ಎಲ್ಲ ತಣ್ಣಗಾಗಿದೆ. ನಾನು ಪ್ಲಾಸ್ಟಿಕ್ ಮೌಲ್ಡಲ್ಲಿ ಹಾಕ್ತಾಯಿಲ್ಲ, ಸ್ಟೀಲ್ ಮೌಲ್ಡಲ್ಲೇ ಹಾಕ್ಕೊಳ್ತಿದ್ದೀನಿ. ಯಾಕಂದರೆ ಸ್ಟೀಲ್ ಗ್ಲಾಸಲ್ಲಿ ಹಾಕೋದ್ರಿಂದ ಚೆನ್ನಾಗಿ ಮೌಲ್ಡ್ ಆಗುತ್ತೆ ಐಸ್ ಕ್ಯಾಂಡಿ. ಆಲ್ರೆಡಿ ಒಂದು ಸರಿ ತೆಂಗಿನಕಾಯಿ ಐಸ್ ಕ್ಯಾಂಡಿನ ಮಾಡಿ ತೋರಿಸಿದ್ದೆ. ಅದಕ್ಕೆ ನಾನು ಈ ಮಿಲ್ಕ್ ಕವರ್ನ ಹೇಗೆ ಕಟ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಳ್ಬೇಕು ಅಂತ ತೋರಿಸಿದ್ದೆ, ಟೆಟ್ರಾ ಪ್ಯಾಕನ್ನು. ಅದೇ ರೀತಿ ಇದಕ್ಕೂ ಕೂಡ ಪ್ಯಾಕ್ ಮಾಡ್ಕೊಳ್ತಿದ್ದೀನಿ. ಹೀಗೆ ನೀಟಾಗಿ ಸೀಲ್ ಮಾಡ್ಕೊಳ್ಬೇಕು. ಬೇಗ ಕ್ಯಾಂಡಿ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹೀಗೆ ಎಲ್ಲ ಗ್ಲಾಸಸ್ಗೂ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಈಗ ಚಾಕುಲಿ ಒಂದು ಸಣ್ಣ ಹೋಲ್ ಮಾಡಿಬಿಟ್ಟು ಐಸ್ ಕ್ಯಾಂಡಿ ಸ್ಟಿಕ್ಸ್ನ ಅದರಲ್ಲಿ ಹಾಕ್ಕೊಳ್ತೀನಿ. ಎಲ್ಲ ಸ್ಟಿಕ್ಸ್ ಹಾಕಿದ್ದಾಯಿತು. ಈಗ ಫ್ರೀಝರಲ್ಲಿ ಇಟ್ಕೊಳ್ತೀನಿ. ಒಂದು ಆರರಿಂದ ಎಂಟು ಅವರ್ ಫ್ರೀಝರಲ್ಲಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನಾನು ಫ್ರೀಝರಲ್ಲಿ ಇಟ್ಟಿದ್ದೆ, ಯಾಕೋ ನಮ್ಮ ಮನೆ ಹತ್ರ ತುಂಬ ಕರೆಂಟ್ ಹೋಗ್ತಾನೆ ಇತ್ತು. ಹಾಗಾಗಿ ಮೇಲ್ ಮುಚ್ಚಿದ್ದ ರ್ಯಾಪರ್ನ ತೆಗೆದಿದ್ದೀನಿ. ಅದಕ್ಕೆ ಬೇಗ ಕ್ಯಾಂಡಿ ಆಗಿದೆ.
ಅದಕ್ಕೆ ಕಡ್ಡಿಗಳೆಲ್ಲ ಸ್ವಲ್ಪ ಸೈಡ್ ಸೈಡಿಗೆ ಹೋಗ್ಬಿಟ್ಟಿದೆ. ನೋಡಿ ಸ್ನೇಹಿತರೆ, ತುಂಬಾ ಸೂಪರಾಗಿ ಕ್ಯಾಂಡಿ ಆಗಿದೆ. ಅದ್ರ ಜೊತೆಗೆ ಒಳ್ಳೆ ಕಲರ್ಫುಲ್ಲಾಗಿದೆ ನಿಜವಾಗ್ಲೂ. ಆರ್ಟಿಫಿಷಿಯಲ್ ಕಲರ್ ಕೂಡ ಹಾಕಿದ್ರೂ ಇಷ್ಟು ಚೆನ್ನಾಗಿ ಕಲರ್ ಬರಲ್ಲ. ಈ ರೀತಿಯಾಗಿ ಮನೆಯಲ್ಲೇ ಸಿಗುವಂಥ ತರಕಾರಿಗಳಲ್ಲೆಲ್ಲ ಐಸ್ ಕ್ಯಾಂಡಿನ ಮಾಡಿ ಮಕ್ಕಳಿಗೆ ಕೊಡ್ಬೋದು. ಅದರಿಂದ ಮಕ್ಕಳು ತುಂಬ ಖುಷಿಯಾಗ್ತಾರೆ. ಜೊತೆಗೆ ಆರ್ಟಿಫಿಷಿಯಲ್ ಕಲರ್ ಎಲ್ಲ ಬಳಸಲ್ಲ. ತುಂಬಾ ಟೇಸ್ಟಿಯಾಗಿತ್ತು ಐಸ್ ಕ್ಯಾಂಡಿ. ನೀವು ಕೂಡ ಹೀಗೆ ಒಮ್ಮೆ ಟ್ರೈ ಮಾಡಿ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಈ ಐಸ್ ಕ್ಯಾಂಡಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.